ಗುಳೇದಗುಡ್ಡ ತಾಲೂಕಿನ ವತಿಯಿಂದ ನಾವು ಈ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ವತಿಯಿಂದ ಈಗಾಗಲೇ ನಾವು ಒಳ ಮೀ- ಮೀಸಲಾತಿಗೆಗೋಸ್ಕರವಾಗಿ ಕಳೆದ ಮೂವತ್ತೈದು ವರ್ಷಗಳಿಂದ ಸತತವಾಗಿ ಪ್ರಯತ್ನ ಮಾಡುತ್ತಾ ಬಂದಿದ್ದೆವು, ಹೋರಾಟ ಮಾಡಿದ್ದೆವು. ಅದೇ ರೀತಿಯಾಗಿ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕೂಡ ನಾವು ಹೋರಾಟವನ್ನು ಮಾಡಿ ಅನೇಕ ಬಾರಿ ನಾವು ಒಂದು ದೌರ್ಜನ್ಯಕ್ಕೂ ಒಳಪಟ್ಟಿದ್ದೇವೆ. ಇನ್ನಿತರ ಅಧಿಕಾರಿಗಳಿಂದ ನಾವು ನಮ್ಮ ಹೋರಾಟದ ರೂಪುರೇಷೆಗಳನ್ನ ಸಲುವಾಗಿ ನಾವು ಇನ್ನೊಬ್ಬರ ಒಂದು ಆ, ಏಟಿಗೆ ಏಟನ್ನು ಕೂಡ ನಾವು ಲಾಠಿ ಲಾಠಿ ಚಾರ್ಜ್ ಕೂಡ ನಮ್ಮ ಮೇಲೆ ಮಾಡಿದರು ಬೆಳಗಾವಿಯಲ್ಲಿ. ಅದೇ ರೀತಿಯಾಗಿ ಅನೇಕ ಬಾರಿ ನಾವು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕೂಡ ನಮ್ಮ ಮೀಸಲಾತಿಗಾಗಿ, ಒಳ ಮೀಸಲಾತಿಗಾಗಿ ಹೋರಾಟ ಮಾಡಿದ್ದಕ್ಕಾಗಿ ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಹೈಕೋರ್ಟು ತನ್ನದೇ ಆದಂಥ ಒಂದು ಆ, ನಿರ್ದೇಶನವನ್ನು ನೀಡಿ ಒಳ ಮೀಸಲಾತಿಗೆ ಅವಶ್ಯವಾದಂಥ ಈ ಒಂದು ಆ, ಅವಶ್ಯಕದ ಅವಶ್ಯಕತೆ ಇರುವುದರಿಂದ ಈಗಾಗಲೇ ನಾವು ಒಳ ಮೀಸಲಾತಿಗೆ ನಾವು ಒಳಪಟ್ಟಿವಿ, ಒಳಪಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕಾಗಿ ನಮ್ಮ ಗುಳೇದಗುಡ್ಡ ತಾಲೂಕಿನ ವತಿಯಿಂದ ನಮ್ಮ ಮಾದಿಗ ಸಮಾಜದಲ್ಲಿ ಇನ್ನೂ ಅನೇಕ ಸಮಾಜದ ಈ ಒಂದು ಒಳ ಮೀಸಲಾತಿಗಾಗಿ ಎಸ್ ಟಿ ಇರ್ಬೋದು, ಎಸ್ ಸಿ ಇರ್ಬೋದು, ಅದರ್ಸ್ ಇರ್ಬೋದು, ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಈ ಒಂದು ಇದಕ್ಕೆ ಬೆಂಬಲವನ್ನು ಸೂಚಿಸುತ್ತೇವೆ. ಅದಕ್ಕಾಗಿ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಸತತವಾಗಿ ಒಳ ಮೂವತ್ತೈದು ವರ್ಷದ ಕೆ- ಕೆಲವು ಬಾರಿ ನಾವು ಹೋರಾಟವನ್ನು ಮಾಡಿದ ಪ್ರತಿಫಲವಾಗಿ ಈಗ ನಮಗೆ ಈ ಒಂದು ಜಯ ಸಿಕ್ಕಿದೆ. ಅದಕ್ಕಾಗಿ ನಾವು ಎಲ್ಲರೂ ನಾವೊಂದು ರಾಜ್ಯ ಸರ್ಕಾರಕ್ಕಾಗಲಿ, ಇನ್ನೂ ಅನೇಕ ನಮ್ಮ ಉಸ್ತುವಾರಿ ಸಚಿವರಾದಂಥ ಆರ್ ಬಿ ತಿಮ್ಮಾಪುರ ಸಾಹೇಬರು ಕೂಡ ಇದ್ರ ಬಗ್ಗೆ ಭಾಳ ಒತ್ತಡ ತಂದು, ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತಂದು ಈ ಒಂದು ಕಾರ್ಯವನ್ನು ನಮಗೆ ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿಯಾಗಿ ಬಾಗಲಕೋಟೆಯಲ್ಲಿರ್ತಕ್ಕಂಥ ವೀರಪ್ಪನ ಮ್ಯಾಗೇರಿಯವರು, ಇನ್ನೂ ಅನೇಕ ಮಹನೀಯರು, ಮನ್ನಿಕಟ್ಟಿಯವರು, ಅನೇಕ ಮಹನೀಯರು ಕೂಡ ಈ ಒಂದು ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡಿದ ಫಲವಾಗಿ ಆರ್ ಬಿ ತಿಮ್ಮಾಪುರವರ ನೇತೃತ್ವದಲ್ಲಿ, ನಮ್ಮ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿ ಸಚಿವರಾದಂಥ ತಿಮ್ಮಾಪುರ ಸಾಹೇಬರ ಒಂದು ನೇತೃತ್ವದಲ್ಲಿ ಈ ಒಂದು ಕೆಲಸ ಸಾಗಿದೆ. ಅದಕ್ಕಾಗಿ ಅನೇಕ ನಮ್ಮ ಈ ಪರಮ ಇವು ಪರಮೇಶ್ವರಪ್ಪ ಇರ್ಬೇಕು ಇರ್ಬೋದು, ಅದೇ ರೀತಿಯಾಗಿ ಮುನಿಯಪ್ಪ ಅವರು ಇರ್ಬೋದು, ಖರ್ಗೆ ಅವರು ಇರ್ಬೋದು, ಅನೇಕ ಎಲ್ಲ ಹಿರಿಯರು, ಕಾಂಗ್ರೆಸ್ ನಾಯಕರು ಕೂಡ ಹೋರಾಟವಾಗಿ ಮ- ಫಲವಾಗಿ ಈ ಒಂದು ನಮ್ಮ ಒಳ ಮೀಸಲಾತಿ ಸಿಕ್ಕಿದ್ದಕ್ಕಾಗಿ ನಾವೆಲ್ಲ ತಮ್ಮ ನ- ಸರ್ಕಾರಕ್ಕಾಗಲಿ, ಹಿರಿಯರಿಗಾಗಲಿ, ರಾಜಕೀಯ ಮುಖಂಡರಿಗಾಗಲಿ ಕೂಡ ನಾವು ಧನ್ಯವಾದ ಅರ್ಪಿಸುತ್ತಾ, ಇಂದಿನ ಈ ಒಂದು ಕಾರ್ಯಕ್ರಮ ಒಳ್ಳೆಯ ರೀತಿಯಿಂದ ಆ, ನಮ್ಮ ಒಳ ಮೀಸಲಾತಿ ಕೊಟ್ಟದ್ದಕ್ಕಾಗಿ ಸರ್ಕಾರಕ್ಕೆ ನಾವು ನಮ್ಮ ಗುಳೇದಗುಡ್ಡ ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಎಸ್ ಸಿಗಳ ಅಧ್ಯಕ್ಷನಾಗಿ ಕೂಡ ನಾನು ನಾ ಭಾಳ ಸಂತೋಷದಿಂದ ಈ ಒಂದು ಸ್ವಾಗತವನ್ನು, ಈ ಒಂದು ತೀರ್ಪನ್ನು ಸ್ವಾಗತವನ್ನು ಮಾಡುತ್ತೇವೆ. ಅದೇ ರೀತಿಯಾಗಿ ತಮ್ಮ ಎಲ್ಲರ ಸಹಕಾರ, ತಮ್ಮೆಲ್ಲ ರಾಜಕೀಯ ಮುಖಂಡರ ಸಹಕಾರವಾಗಲಿ, ನಮ್ಮ ಜಿಲ್ಲಾ ಮುಖಂಡರ ಸರ್ಕಾರವಾಗಲಿ, ಸಹಕಾರವಾಗಲಿ, ಎಲ್ಲರೂ ಕೂಡಿ ಈ ಒಂದು ಒಗ್ಗಟ್ಟಿನಿಂದ ಈ ಒಂದು ಕಾರ್ಯನಿರ್ವಹಿಸೋದಕ್ಕಾಗಿ ಅವರಿಗೆ ನಾವು ಧನ್ಯವಾದವನ್ನು ಹೇಳುತ್ತೇವೆ ಅಂತ ನಾನು ಮಾತಿಗೆ ವಿರಾಮ ಹೇಳುತ್ತೇನೆ.